ಒಂದು ಟೈಮ್ ನಲ್ಲಿ ಕಾಡಾನೆಗೆ ಟಕ್ಕರ್ ಕೊಟ್ಟಂತ ಒಂದು ಆನೆ ಅದುವೇ ನಮ್ಮ ಸೀಗೆ ಅಲಿಯಾಸ್ ಈಗೇನು ಹೊಸದಾಗಿ ಹೆಸರಿಟ್ಟಿದ್ದಾರೆ ರಾಜನ್ ಅಂತ. ದುಬಾರೆ ಕ್ಯಾಂಪ್ ನಲ್ಲಿ ತುಂಬಾ ಚೆನ್ನಾಗಿ ಪಳಗಿದ್ದಾನೆ ಅಂತ ಹೇಳ್ಬೋದು. ಪ್ರತಿದಿನ ಈತ ಕೂಡ ಸರ್ಕಲ್ ನಲ್ಲಿ ನಿಲ್ತಾನೆ. ವಿಸಿಟರ್ಸ್ ಯಾರೆಲ್ಲ ಹೋಗಿರ್ತಾರೆ ಅವ್ರಿಗೆ ಖಂಡಿತವಾಗಿಯೂ ಕೂಡ ಈ ಒಂದು ಆನೆಯ ಒಂದು ದರ್ಶನ ಕೂಡ ಖಂಡಿತ ಆಗಿರುತ್ತೆ. ಭೀಮನಿಗೆ ಒಂದು ಟಕ್ಕರ್ ಕೊಟ್ಟಿದ್ದು ಬಹಳಷ್ಟು ಸುದ್ದಿಯಾಗಿತ್ತು, ನ್ಯೂಸ್ ಅಲ್ಲೆಲ್ಲ ಬಂದಿತ್ತು. ಯಾಕೆಂದ್ರೆ ಅಂತದಿಂದ ತಿವಿದ್ ಬಿಟ್ಟಿರ್ತಾನೆ. ಅದು ಕಾಡಾನೆ ಭೀಮನಿಗೆ ಪಸ್ ಫಾರ್ಮೇಟ್ ಆಗಿ ಬಹಳಷ್ಟು ರೀತಿಯಲ್ಲಿ ಒಂದು ನೋವನ್ನು ಅನುಭವಿಸ್ತಾ ಇರುತ್ತೆ. ಚಿಕಿತ್ಸೆಯನ್ನು ಕೂಡ ಕೊಡಕ್ಕೆ ಮುಂದಾಗಿರ್ತಾರೆ ಅರಣ್ಯ ಅಧಿಕಾರಿಗಳು. ಸ್ವಸ್ಥರ ಮಟ್ಟಿಗೆ ಸುದ್ದಿಯಾಗಿತ್ತು. ನೋಡಿ, ಒಂದು ಸೀಗೆ ಮದ ಬಂದಂತ ಟೈಮ್ ನಲ್ಲಿ ಯಾವ ರೀತಿ ಚಾರ್ಜ್ ಮಾಡಿದ ಕಾಡಾನೆ ಭೀಮನಿಗೆ ಅಂತ. ಸೀಗೆಗಿಂತ ಜಾಸ್ತಿ ಪಟ್ಟು ದುಪ್ಪಟ್ಟಾಗಿದ್ದಾನೆ ಕಾಡಾನೆ ಭೀಮ. ಬಟ್ ಮದ ಬಂದಂತ ಟೈಮ್, ಮಸ್ತಿನಲ್ಲಿರುವಂತಹ ಟೈಮ್ ನಲ್ಲಿ ಕಾಡಾನೆ ಯಾವ ರೀತಿ ಚಾರ್ಜ್ ಮಾಡಬಹುದು ಅಂತ ಒಂದು ದೊಡ್ಡ ಎಕ್ಸಾಂಪಲ್ ಅನ್ನ ತೋರಿಸ್ಕೊಟ್ಟಿದ್ದೆ ಈ ಒಂದು ಸೀಗೆ ಆನೆ. ನಂತರದಲ್ಲಿ ಕಳೆದ ವರ್ಷ ಈ ಒಂದು ಆನೆನ ಸೆರೆ ಹಿಡಿಯಲಾಗುತ್ತೆ. ಸೆರೆ ಹಿಡಿದು ದುಬಾರೆಗೆ ತಗೊಬಂದು ಚೆನ್ನಾಗಿ ಪಳಗಿಸಿ ಈಗ ಸದ್ಯಕ್ಕೆ ಒಂದು ಒಳ್ಳೆ ಗುಣಮಟ್ಟದ ಆನೆಯಾಗಿ ರೆಡಿ ಮಾಡಿದ್ದಾರೆ. ಇನ್ನ ಕೂಡ ಈ ಒಂದು ಆನೆ ಬಲಶಾಲಿ ಆಗುತ್ತೆ, ಇನ್ನಷ್ಟು ದಷ್ಟಪುಷ್ಟವಾಗುತ್ತೆ. ಇನ್ನೊಂದು 6-7 ತಿಂಗಳ ಟ್ರೈನಿಂಗ್ ಎಲ್ಲ ಆಗಾಗಿದೆ. ಇನ್ನ ಒಂದು ಫುಡ್ ಆಗಿರ್ಬೋದು, ಇನ್ನ ಚೆನ್ನಾಗಿ ಈಗ ಫುಡ್ ಎಲ್ಲ ಕೂಡ ತಗೊಂತಾ ಇದ್ದಾರೆ. ಮತ್ತೆ ಆರೋಗ್ಯ ತಪಾಸಣೆ ಎಲ್ಲವೂ ಕೂಡ ಹೆಲ್ತ್ ಚೆಕಪ್ ನೋಡಿದಾರಲ್ಲ, ತುಂಬಾ ಚೆನ್ನಾಗಿ ಹೆಲ್ತಿ ಆಗಿರುವಂತ ಆನೆ ಇದು. ಫ್ಯೂಚರ್ ನಲ್ಲಿ ಈ ಒಂದು ಆನೆನೂ ಕೂಡ ದಸರಾಗೆ ಬಳಸ್ಕೋಬಹುದು. ಇನ್ನ ಒಂದು 4-5 ವರ್ಷಗಳ ಕಾಲ ಚೆನ್ನಾಗಿ ಪಳಗಿಸಿ ಪಳಗಿಸಿ ಇನ್ನಷ್ಟು ಹೊಂದಾಣಿಕೆಯಾಗಿ ಈ ಒಂದು ಆನೆ ಮೇಲೂ ಕೂಡ ತುಂಬಾನೇ ನಿರೀಕ್ಷೆ ಇದೆ. ಭೀಮನಿಗೆ ಟಕ್ಕರ್ ಕೊಟ್ಟಂತ, ಕಾಡಾನೆ ಭೀಮನಿಗೆ ಟಕ್ಕರ್ ಕೊಟ್ಟಂತ ಹೆಗ್ಗಳಿಕೆ ಈ ಒಂದು ಆನೆಗೂ ಕೂಡ ಇದೆ. ಸುಮಾರು ಜನ ಇದ್ದೇ ಒಂದು ಮಾತನಾಡ್ತಾರೆ.